ಬಾಗಲಕೋಟೆಯ ನವನಗರದಲ್ಲಿ ನೂತನ ನಿರ್ಮಿತಿ ಕೇಂದ್ರದ ಕಟ್ಟಡವನ್ನು ಶಾಸಕರಾದ ಎಚ್ ವೈ ಮೇಟಿ ಚಾಲನೆ ನೀಡಿದರು. ಕಾಯಕ ಕಟ್ಟಡಕ್ಕೆ ಉದ್ಘಾಟಿಸಿದ ಶಾಸಕರು ಪೂಜೆ ಸಲ್ಲಿಸಿ ವೀಕ್ಷಣೆ ಮಾಡಿದರು. ನಂತರ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ನೀಡಿ ನೀರು ತಯಾರಿಸುವ ಘಟಕವನ್ನು ವೀಕ್ಷಣೆ ಮಾಡಿದರು. ನಂತರ ನಡೆದ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಿರ್ಮಿತಿ ಕೇಂದ್ರದಿಂದ ಶುದ್ಧ ಕುಡಿಯುವ ನೀರಿನ ಘಟಕಗಳು ನಿರ್ಮಾಣ ಮಾಡಿರುವುದು ಶ್ಲಾಘನೀಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಪಿಎಚ್ ಪೂಜಾರ್, ಜಿಲ್ಲಾಧಿಕಾರಿ ಶ್ರೀಮತಿ ಕೆಎಂ ಜಾನಕಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಕುರೇರ್ ಹಾಗೂ ನಿರ್ಮಿತಿ ಕೇಂದ್ರದ ನಿರ್ದೇಶಕರಾದ ಶಂಕರ್ ಗೋಗಿ ಸೇರಿದಂತೆ ಇತರ ಮುಖಂಡರು ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಕೃಷ್ಣ ಎಂದು ಹೆಸರು ನಾಮಕರಣ ಮಾಡಲಾಯಿತು.
ಈಗ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಮಹನೀಯರಿಗೆ ಸನ್ಮಾನ ಕಾರ್ಯ ನೆರವೇರ್ತದೆ. ಮೊದಲಿಗೆ ವೇದಿಕೆಯ ಉದ್ಘಾಟನೆಯನ್ನ ಮಾಡಿದಂತ ಶ್ರೀಯುತ ಎಚ್ ವೈ ಮೇಟಿ, ಸನ್ಮಾನ್ಯ ಶಾಸಕರು, ವಿಧಾನಸಭೆ, ಚಪ್ಪಾಳೆ ಮುಖೇನವಾಗಿ ನಾವು ಗೌರವಿಸೋಣ ಅನ್ನುವಂಥದ್ದು. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಕಟ್ಟಡಗಳ ಉದ್ಘಾಟನೆಗೆ ಮತ್ತು ಈ ಕಾರ್ಯಕ್ರಮದ ವೇದಿಕೆಗೆ ಬಂದು ಶೋಭೆಯನ್ನು ತಂದಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲ
ಮನುಷ್ಯನಿಗೆ ನೀರು ಭಾಳ ಮುಖ್ಯ. ಶುದ್ಧ ಕುಡಿಯುವ ನೀರಿಲ್ಲ ಅಂದ್ರೆ ಮನುಷ್ಯನ ಆರೋಗ್ಯಕ್ಕೆ ಒಂದಿಲ್ಲ ಒಂದು ತೊಂದರೆ ಆಗುತ್ತೆ. ಅದಕ್ಕೆ ಇವತ್ತು ಮಿನರಲ್ ವಾಟರ್ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ನಿರ್ಮಿತಿ ಕೇಂದ್ರದ ಭೋ ಭೋಗಿಯವರು ಭೋಗಿಯವರು ಈ ಕಾರ್ಯ, ಒಳ್ಳೆಯ ಕಾರ್ಯ ಮಾಡಿದ್ದಾರೆ. ಈ ನೀರು, ಶುದ್ಧವಾದಂಥ ಕುಡಿಯುವ ನೀರು ಎಲ್ಲರಿಗೂ ಉಪಯೋಗ ಆಗಬೇಕು. ಬಹುತೇಕ ರೇಟ್ ಎಷ್ಟಿತ್ತು?
ಇರ್ತಾ ಇದೆ. ಬಾಗಲಕೋಟೆ ನಿರ್ಮಿತ ಕೇಂದ್ರವು ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳ ಸಿವಿಲ್ ಕಾಮಗಾರಿಗಳ ಹಾಗೂ ಪ್ರವಾಹ ಮತ್ತು ತುರ್ತು ಸಂದರ್ಭ.